ಬೆಂಗಳೂರು ನಗರದಲ್ಲಿ ಧಾರಾಕಾರ ಮಳೆ. ಬೆಂಗಳೂರು ಅತ್ಯಂತ ಬಿಸಿ ನಗರವಾಗಿ ಮಾರ್ಪಟ್ಟಿದೆ. 40 ಡಿಗ್ರಿ ಟೆಂಪ್ರೇಚರ್ ತನಕ ಹೋಗಿ ಜನ ಸಂಪೂರ್ಣ ಕಂಗಾಲಾಗ್ಬಿಟ್ಟಿದ್ರು ಉರಿ ಬಿಸಿಲಿನಿಂದ. ಇವತ್ತು ಈ ಧಾರಾಕಾರ ಮಳೆ ಬಂದು ತಂಪಿನ ಸಿಂಚನ ಆಗಿದೆ ನೋಡಿ. ಏಪ್ರಿಲಲ್ಲೂ ಒಮ್ಮೆನೂ ಮಳೆ ಬಂದಿಲ್ಲ. ಈಗ ಮೇ ತಿಂಗಳ ಇದು 3ನೇ ತಾರೀಕು ಒಳ್ಳೆ ಮಳೆ ಆಗ್ತಾ ಇದೆ ನೋಡಿ. ಇವತ್ತು ಮಧ್ಯಾಹ್ನನೇ ಮಳೆ ಬಂದಿದೆ. ಸ್ವಲ್ಪ ತಂಪನ್ನು ಸಿಂಚನ ಮಾಡಿದೆ ಬೆಂಗಳೂರು. ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಇವತ್ತು ಮಧ್ಯಾಹ್ನ ಬರ್ತಾ ಇದೆ. ಬೇಸಿಗೆಯಿಂದ ತತ್ತರಿಸಿದ ಬೆಂಗಳೂರು ಜನತೆಗೆ ಮಳೆಯಿಂದ ತಂಪಿನ ಸಿಂಚನ ಆಗಿದೆ ನೋಡಿ. ಮಳೆ ಧಾರಾಕಾರ ಬರ್ತಾ ಇದೆ ಬೆಂಗಳೂರಲ್ಲಿ. ಭರ್ಜರಿ ಮಳೆ. ಬೇಸಿಗೆಯಿಂದ ಜನ ಕಂಗೆಟ್ಟು ಹೋಗಿದ್ರು. ತುಂಬ ಚೆನ್ನಾಗಿ ಮಳೆ ಬರ್ತಾ ಇದೆ. ಗಿಡಗಳು, ಮರಗಳು. ಈ ನಗರಕ್ಕೆ ನೀರಿದೆ ತುಂಬ ಸಮಸ್ಯೆ ಆಗಿತ್ತು. ಒಂದು ಭರ್ಜರಿ ಮಳೆ. ತಂಪಿನ ಸಿಂಚನ.